ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋದು ಗಾದೆ ಎಷ್ಟು ಸತ್ಯನೋ, ಈ ಬೇಬಿ ಕಾರ್ನ್ ಬೇಬಿ ಇದ್ರೂ ಇದರಿಂದ ನಮಗೆ ಹೆಲ್ತ್ ಬೆನಿಫಿಟ್ಸ್ ಭಾರಿ ಅದಾವು. ವೆಯ್ಟ್ ಲಾಸ್ ಆಗಿರಬಹುದು, ನಮ್ಮ ಬೇಬಿ ಬೆಳವಣಿಗೆಗೂ ಆಗಿರ್ಬೋದು, ಪ್ರೆಗ್ನೆನ್ಸಿ ಟೈಮ್ ಒಳಗೆ ಅಷ್ಟೇ ಅಲ್ದ ವೆಯ್ಟ್ ಲಾಸಿಗಾಗಿರ್ಬೋದು, ಸಖತ್ ಬೆನಿಫಿಟ್ ಆಗಿರುವಂಥ ಈ ಬೇಬಿ ಕಾರ್ನ್ ಮಂಚೂರಿನ ಒಂದು ಚೂರು ಅಂದ್ರೆ ಒಂದು ಚೂರು ಎಣ್ಣೆ ಇಲ್ದ ಹೆಂಗೆ ಮಾಡೋದತ್ತ ನಾ ನಿಮಗೆ ಇವತ್ತು ತಿಳಿಸ್ತೀನಿ. ಬರೀ ರೆಸಿಪಿ ಹೇಳಂಗಿಲ್ಲ, ಆ ಥರದ್ದು ಬೆನಿಫಿಟ್ಸ್ನು ನಾ ನಿಮಗೆ ಡೀಟೇಲಾಗಿ ಎಳಿ ಎಳೆಯಾಗಿ ಇವತ್ತು ಬಿಚ್ಚಿ ಕೊಡ್ತೀನಿ. ಈ ಬೇಬಿ ಕಾರ್ನ ನಾವು ಯಾಕೆ ತಿನ್ಬೇಕು ಅನ್ನೋದು ಎಲ್ಲನೂ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಇಲ್ಲೇನು ಮಾಡ್ಯಾನಂದ್ರೆ ಬೇಬಿ ಕಾರ್ನ್ ಒಂದು ಎರಡು ಪ್ಯಾಕೆಟ್ ತೊಗೊಂಬಂದೀನಿ. ಅವತ್ರನ್ನ ಸ್ವಲ್ಪ ಉಪ್ಪು ನೀರಾಗ ಹಾಕೊಂಡು ಚಂದಂಗೆ ತೊಳ್ಕೊಂಡು ಬಿಡ್ತೀನಿ, ಹೊಲಸು ಗಿಲಸು ಇರಲಿ ಬಿಡಲಿ. ಇದು ನೋಡ್ರಿಪ್ಪ ನನ್ನ ಮಗಳಿಗೆ ಭಾರಿ ಫೇವ್ರೇಟ್ ರೆಸಿಪಿ. ಯಾಕಂದ್ರೆ ಆಕೆಗೆ ಒಂಥರ ಕಚ್ ಕಚ್ ಅನ್ನೋ ಇರ್ತೈತಿ, ಬಾಯಾಗ ರುಚಿನೂ ಇರ್ತೈತಿ. ಸೊ ಹೀಗೆಲ್ಲ ತೊಳ್ಕೊಂಡ್ಮೇಲೆ ಕುದಿ ಉಪ್ಪು ನೀರೊಳಗೆ ಈ ಬೇಬಿ ಕಾರ್ನ್ ಹಾಕ್ಕೊಂಡು ಸ್ವಲ್ಪ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ನಾ ಬೇಯಿಸ್ಕೊತೀನಿ. ನಿಮಗೆ ಭಾಳ ಮೆತ್ತಗೆ ಬ್ಯಾಡ, ದೊಡ್ಡವ್ರು ತಿನ್ನೋರದಿರಿ ಅಂತಂದ್ರೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಾ ಇಲ್ಲಿ ಮಕ್ಕಳಿಗೆ ಕೊಡಾಕತ್ತೇನಲ್ಲ, ಅದಕ್ಕೆ ಸ್ವಲ್ಪ ಚಂದಂಗಿ ಬೇಯಿಸ್ಕೊಳತ್ತೀನಿ. ಯಾಕಂದ್ರೆ ಅವಕ್ಕೆ ಭಾಳ ಅಗ್ಯಂಗಿಲ್ಲ, ಅವ ಸುಮ್ಮನೆ ನುಂಗಿ ಬಿಡ್ತಾವು, ಟೇಸ್ಟನ್ನು ಮಾತ್ರ ಕೇಳ್ತಿರ್ತಾವು. ಹಿಂಗಾಗಿ ಡೈಜೆಷನಿಗೆ ಈಸಿ ಆಗಲಿ ಅನ್ನೋ ರೀಸನ್ಗೆ ಹಿಂಗೆ ಕಳ ಕಳ ಕುದಿಯೋ ನೀರೊಳಗೆ ಭಾಳನೂ ಮೆತ್ತಗಾಗಬಾರ್ದು, ಅಂದ್ರೆ ಮುಟ್ಟಿದ ಕೂಡ್ಲೇನ ಹಿಂಗೆ ಮುರಿದು ಹೋಗ್ಬಾರ್ದು, ಅದು ಸ್ವಲ್ಪ ಗಟ್ಟಿ ಇರಬೇಕು. ಚಾಕು ಸಹಾಯದಿಂದ ಮಾತ್ರನ ಅದು ಕಟ್ ಆಗ್ತಿರ್ಬೇಕು. ಆ ಕನ್ಸಿಸ್ಟೆನ್ಸಿ ಒಳಗೆ ನೀವು ಇದನ್ನು ಬೇಯಿಸ್ಕೋಬೇಕು. ನಾ ಇಲ್ಲಿ ತೋರ್ಸಾತೇನೆ ನೋಡು. ಸೊ ಹಿಂಗೆ ಬೇಯಿಸ್ಕೊಂಡು ಏನು ಮಾಡ್ರಪ್ಪ ಅಂತಂದ್ರೆ ಒಂದು ತಾಟೊಳಗೆ ಅವತ್ರನ್ನೆಲ್ಲನೂ ನೀಟಾಗಿ ಆರಾಕೊಂಡು ಬಿಡ್ರಿ.
ಆರಕೊಂಡ್ಮೇಲೆ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡೋನು. ಅಟ್ರಾಗ ಇದು ಬಿಸಿನೂ ಆರಿ ಬಿಡ್ತೈತಿ. ಸೊ ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಂದ್ರೆ ಒಂದು ಐದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕೊಳತ್ತೀನಿ. ನೀವು ಅಕ್ಕಿ ಹಿಟ್ಟು ಬೇಡ ಅಂತಂದ್ರೆ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಯಾವ್ದು ಬೇಕಾದ್ರೂ ಹಾಕೋಬೋದು. ಸೊ ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಂದ್ರೆ ಸ್ವಲ್ಪ ಹುರಿದದ ಜೀರಿಗೆ ಪುಡಿ ಹಾಕೊಳತ್ತೀನಿ ಮತ್ತು ಖಾರನೂ ಹಾಕ್ಕೊಳತ್ತೀನಿ. ನಿಮ್ಮ ಮಕ್ಳು ಖಾರ ತಿಂತಿದ್ರೆ ಜಾಸ್ತಿ ಹಾಕೋರಿ, ಇಲ್ಲಾಂದ್ರೆ ಕಡಿಮೆ ಹಾಕೋರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಈ ಹಿಟ್ಟನ್ನು ಏನು ಮಾಡತ್ತೀನಲ್ಲ ಡ್ರೈ ಹಂಗೇನ ಚಂದಂಗೆ ಕಲಸ್ಕೊಂಡ್ಬಿಡ್ತೇನೆ. ಯಾವುದೇ ರೀತಿ ನೀರು ಮಿಕ್ಸ್ ಮಾಡ್ಲಾರ್ದ ಚಂದಂಗೆ ಕಲಸ್ಕೊಂಡ್ಬಿಡ್ತೀನಿ. ಈಗ ನಾ ಏನು ಹೇಳತ್ತೀನಲ್ಲ, ನೀವು ಹಿಂಗೆ ಟ್ರೈ ಮಾಡಿರಿ, ನಿಮ್ಮ ಮಕ್ಕಳು ಭಾಳ ಇಷ್ಟಪಡ್ತಾರೋ, ನೀವು ಕೂಡ ಇಷ್ಟಪಡ್ತೀರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ ಇದು ರೆಸಿಪಿ. ಡೆಫಿನೆಟ್ಲಿ ನೀವು ಮುಂದೆ ವೀಡಿಯೋ ನೋಡ್ಕೋತ ಹೋದಂಗೆ ಹೋದಂಗೆ ನಿಮಗೆ ಬಾಯಾಗ ನೀರು ಬರ್ತೈತಿ, ಅಷ್ಟು ಟೇಸ್ಟಿ ಇರ್ತೈತಿ. ಈಗ ನಾ ಏನು ಮಾಡ್ತೇನೆಂದ್ರೆ ಈ ಹಿಟ್ಟೊಳಗೆ ಆಲ್ರೆಡಿ ಬೇಯಿಸಿಟ್ಕೊಂಡಿರುವಂಥ ಬೇಬಿ ಕಾರ್ನ್ಗಳ್ನ ಚಂದಂಗೆ ಉಳ್ಳಾಡ್ಸ್ಕೊಂಡ್ಬಿಡ್ತೀನಿ. ಅಂದ್ರೆ ಸ್ವಚ್ಛ ಹಿಂಗೆ ಅವತರ ಇದು ಎಲ್ಲ ಹಿಟ್ಟು ಹತ್ತು ಹಂಗೆ ಆ ಕಡೆದು ಈ ಕಡೆ ಈ ಕಡೆದು ಆ ಕಡೆ ಉಳ್ಳಾಡ್ಸಿ ಅವತ್ರನ್ನ ಜಾಡಿಸಿ ಒಂದ್ರಾಗ ಸೈಡ್ ತೆಗೆದಿಟ್ಕೊಂಡು ಬಿಡ್ತೀನಿ. ಎಲ್ಲ ಬೇಬಿ ಕಾರ್ನೂ ನೀವು ಹಿಂಗೆ ಮಾಡ್ಕೊರಿ. ಇದರಿಂದ ಏನಾಗ್ತೈತೆ ಅಂದ್ರೆ ಒಳಗೂ ಆ ಹಿಟ್ಟಿನ ರುಚಿ ಇರ್ತೈತಿ, ಮ್ಯಾಲೂ ಹಿಟ್ಟಿನ ರುಚಿ ಇರ್ತೈತಿ. ಮಂಚೂರಿ ಮಾತ್ರ ಅವ್ನು ಏಕ್ದಮ್ ಭಾರಿ ಮಸ್ತ್ ಆಗಿಬಿಡ್ತೈತಿ. ಇಲ್ಲಿ ನೋಡ್ರಿ, ನೀವೆಲ್ಲದನ್ನು ಹಿಂಗೆ ಹಿಟ್ಟೊಳಗೆ ಕಲಸಿ ಇಟ್ಕೊಂಡು ಬಿಟ್ಟೇನಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಬಜ್ಜಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಹಂಗೆ ಆ ಕನ್ಸಿಸ್ಟೆನ್ಸಿ ಒಳಗೆ ನೀವು ಕಲಿಸ್ಬೇಕಂದ್ರೆ ಭಾಳ ತೆಳ್ಳಗೂ ಇರಬಾರ್ದು, ಭಾಳ ದಪ್ಪನೂ ಇರಬಾರ್ದು, ಅಂದ್ರೆ ಗಟ್ಟಿನೂ ಇರಬಾರ್ದು. ಆ ಕನ್ಸಿಸ್ಟೆನ್ಸಿ ಒಳಗೆ ನೀವು ಕಲಿಸ್ಕೊಂಡು ಏನು ಮಾಡ್ಬೇಕಂದ್ರೆ ಈ ಬೇಬಿ ಕಾರ್ನ್ ಇರ್ತಾವಲ್ಲ ಅವತ್ರನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಯಾರ ನೀವು ಹಾಕೋರಿ, ಇಲ್ಲ ಉದ್ದುದ್ದ ಹಾಕೊಂಡ್ರು ನಡಿತೈತಿ. ನಾ ಇಲ್ಲಿ ಅವತ್ರನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಚಂದಂಗೆ ಅವತ್ರನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಏರ್ ಫ್ರೈಯರ್ ಒಳಗೆ ನಾ ಇಲ್ಲೇ ಫ್ರೈ ಮಾಡತ್ತೀನಿ. Because completely zero oil ಫುಡ್ಡನ್ನು ತಿನ್ಬೇಕಂತ ಒಂದು ಡಿಸಿಷನ್ ತೊಗೊಂಡ ಮೇಲೆ ಮತ್ತು ಎಣ್ಣೆ ಗಿಣ್ಣೆ ಯೂಸ್ ಮಾಡಬಾರ್ದಲ್ಲ, ಹೌದಂತೀರೋ ಇಲ್ಲಂತೀರೋ. ಸೊ ಚಂದಂಗೆ ಹಿಂಗೆ ಏನು ಮಾಡ್ತೀನಿ, ಚಂದಂಗೆ ಅವತ್ರನ್ನೆಲ್ಲ ನಂದು ಏರ್ ಫ್ರೈಯರ್ ಒಳಗೆ ಇಡುವಂಥ ಈ ಸಿಲಿಕಾನ್ ಇದ್ರೊಳಗೆ ಜೋಡಿಸ್ಕೊಳತ್ತೀನಿ. ಯಾಕೋ ಸ್ವಲ್ಪ ಹಿಟ್ಟು ಗಟ್ಟಿ ಅನ್ಸತ್ತಿತ್ತು, ಅದಕ್ಕೆ ಒಂದೆರಡು ಚಮಚದಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಸೇಮ್ ನಾವು ಬ ಬಟಾಟಿ ಬಜ್ಜಿ ಆಗಿರ್ಬೋದು, ಮೆಣಸಿನ್ಕಾಯಿ ಬಜ್ಜಿ ಅದು ಹೆಂಗೆ ಎದ್ದು ಎದ್ದು ಇಡ್ತೀವಲ್ಲ ಸೇಮ್ ಹಂಗೆ ಏನು ಮಾಡಿರಿ, ಈ ಏರ್ ಫ್ರೈಯರ್ದು ಏನು ಸಿಲಿಕಾನ್ ಇದನ್ನ ಇರ್ತೈತಲ್ಲ ಅದ್ರೊಳಗೆ ಇಡ್ರಿ. ಇದಿರಲಿಲ್ಲ ಅಂದ್ರೆ ಒಂದು ಪೇಪರು ತೊಗೋಬೋದು, ಅದಕ್ಕಂತನ ಸ್ಪೆಷಲ್ ಪೇಪರ್ ಸಿಗ್ತಾವೆ. ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಮೊದಲ ಇದನ್ನು ಒಂದು ಐದು ನಿಮಿಷ ಪ್ರೀ ಹೀಟ್ ಮಾಡ್ಕೊಂಡಿದ್ನಿ ನಾನು ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ ಒಳಗೆ. ನೀವು ಕೂಡ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ ಒಳಗೆ ಇದನ್ನು ಪ್ರೀ ಹೀಟ್ ಮಾಡ್ಕೊಂಡು ಹದಿನೈದು ನಿಮಿಷ ಬೇಯಿಸಬೇಕು. ಅರ್ಧ ನಡಬಾರ್ಕ ಏನು ಮಾಡ್ಬೇಕಂತಂದ್ರೆ ಒಂದು ಸತಿ ತೆಗೆದು ನೋಡಿ ಮತ್ತೆ ಕ್ಲೋಸ್ ಮಾಡಬೇಕು. ಲಾಸ್ಟಿಗೆ ಇವು ಹಿಂಗೆ ಕುರುಕುರು ಹಾಕವು. ನಿಮಗೆ ಭಾಳ ಡ್ರೈ ಅನ್ಸತ್ತಿತ್ತಂದ್ರೆ ಬೇಕಾದ್ರೆ ಒಂಚೂರು ತುಪ್ಪ ಸ್ಪ್ರೇ ಮಾಡ್ಕೊಂಡ್ರು ನಡಿತೈತಿ. ಇಲ್ಲಿ ನೋಡ್ಬೋದು ಫುಲ್ ಕ್ರಿಸ್ಪಿಯಾಗಿಯೂ ಆಗ್ಯಾವು, ಕಲರು ಭಾರಿ ಬಂದೈತಿ. ಬಟ್ ಏನಂದ್ರೆ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ ಒಳಗೆ ಫಿಫ್ಟೀನ್ ಮಿನಿಟ್ಸ್ ಇದು ಮಾಡತ್ತಿಲ್ಲ ಅಂದ್ರೆ ಸೆವೆನ್ ಮಿನಿಟ್ಸಿಗೆ ಒಂದು ಸತಿ ತೆಗೆದು ಮತ್ತೆಲ್ಲ ಕೈ ಆಡಿಸಿ ಮತ್ತೆ ವಾಪಸ್ ಇಡಬೇಕು. ಅವಾಗ ಕ್ರಿಸ್ಪಿ ಆಕ್ಕವು, ಇಲ್ಲಾಂದ್ರೆ ಫುಲ್ ಚಲೋ ಬರಂಗಿಲ್ಲ. ಇದು ಏರ್ ಫ್ರೈಯರ್ದೊಂದು ಟಿಪ್. ಇನ್ನೇನು ಮಾಡತ್ತೇನಪ್ಪ, ಇದು ಮಂಚೂರಿ ಮಾಡ್ಕೊಳಕ್ಕೆ ಏನು ಮಾಡತ್ತೀನಿ, ಒಂದು ಪಾತ್ರೆ ಬಿಸಿ ಮಾಡ್ಕೊಂಡು ಅದ್ರೊಳಗೆ ಉದ್ದುದ್ದು ಕಟ್ ಮಾಡ್ಕೊಂಡಿರುವಂಥ ಕ್ಯಾಪ್ಸಿಕಮ್ ಹಾಕ್ಕೊಂಡೇನಿ, ಮತ್ತು ಹಂಗೆ ಈರುಳ್ಳಿನ ಹಾಕ್ಕೊಂಡೆ. ಇವ್ರನ್ನೆಲ್ಲ ಚಂದ ಅಂದ್ರೆ ಚಂದಂಗೆ ನಾ ಇಲ್ಲೇನು ಮಾಡ್ತೀನಿ ಬಾಡಿಸ್ಕೊಂಡು ಬಿಡ್ತೇನೆ. ಅದ್ರ ಜೊತೆಗೆ ಉದ್ದುದ್ದು ಕಟ್ ಮಾಡ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿನೂ ನಾ ಇಲ್ಲಿ ಹಾಕೊಳತ್ತೀನಿ. ಅವು ತಿನ್ನುವಾಗ ನಡಬರ್ಕ್ ಸಿಗ್ಬೇಕು ಮಂಚೂರಿ ಒಳಗೆ, ಅದ ಟೇಸ್ಟ್ ಆ್ಯಕ್ಚುಲಿ.
ಈಗ ನಮ್ಮ ಬೆಂಗ್ಳೂರಾಗ ಏನಾಗತ್ತೆ ಅಂದ್ರೆ ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗಿಬಿಟ್ಟೈತ್ಲ, ಇಂಥ ಐಟಮ್ಸ್ ತಿನ್ಸಕ್ಕೆ ಭಾಳ ಮೈ ಜೂ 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 ಅಂತಿರ್ತೈತೆ, ಬಾಯಿನೂ ಜೂ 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 ಅಂತಿರ್ತೈತೆ. ಅದಕ್ಕೆ ಈ ರೆಸಿಪಿನ ನಾ ಟ್ರೈ ಮಾಡೇನಿ, ನೀವು ಮಾಡಿರಿ. ಮತ್ತು ಇಲ್ಲಿ ಸ್ವಲ್ಪ ಕ್ಯಾರೆಟು ಮತ್ತು ಕ್ಯಾಬೇಜನ್ನು ಹಾಕ್ಕೊಂಡು ಎಲ್ಲ ಥರನೂ ಸ್ವಲ್ಪ ನೀರು ಹಾಕ್ಕೊಂಡು ಚಂದಂಗೆ ನಾ ಎಲ್ಲ ಬೇಯಿಸ್ಕೊಳತ್ತೇನೆ. ಯಾಕಂದ್ರೆ ನಂದು ಎರಡೂವರೆ ವರ್ಷದ ಮಗಳಿಗೆ ಕೊಡತ್ತೆಲ್ಲ ಭಾಳ ಕ್ರಂಚಿನೂ ಇದ್ರೆ ಆಕಿಗೆ ಡೈಜೆಷನ್ ಆಗಂಗಿಲ್ಲ ಅಂತ ಒಂದು ಸ್ವಲ್ಪ ನಂಗೆ ಅನ್ಸಾತಿತ್ತು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳತ್ತೇನೆ. ಇಲ್ಲ ನಿಮಗೆ ಕ್ರಂಚಿ ನಿಮ್ಮ ಮಕ್ಳು ಇಷ್ಟಪಡ್ತಿದ್ರಂದ್ರೆ ನೀವೇ ನೀರು ಹಾಕಿ ಬೇಯಿಸ್ಕೊಬೇಡ್ರಿ, ಸ್ವಲ್ಪ ಕ್ರಂಚಿ ಕ್ರಂಚಿನ ಇಟ್ಕೊಂಬಿಡ್ರಿ. ಅದು ಏನು ತರಕಾರಿ ಒಳಗೆ ನೀರು ಇರ್ತೈತಲ್ಲ ಅದರಿಂದ ಬೇಯ್ದ್ರೂ ಸಾಕು, ಅದು ಅದು ಭಾಳ ಕ್ರಂಚಿ ಬರ್ತೈತಿ. ಇಲ್ಲಿ ನಾನು ಸ್ವಲ್ಪ ಸಾಫ್ಟ್ ಮಾಡ್ಕೊಳತ್ತೇನೆ, because ಅಕ್ಕಿಗೆ ಅದು ಇಷ್ಟ ಆಗ್ಬೇಕಲ್ಲ, ತಿನ್ನಕ್ಕೆ ಮನಸ್ಸು ಆಗ್ಬೇಕು ಅಕ್ಕಿಗೆ, ಬಾಯಾಗ ಅಷ್ಟು ಇದನ್ನು ಅನ್ನಿಸ್ಬಾರ್ದು ಅನ್ನೋ ರೀಸನ್ಗೆ. ಅದ್ರಾಗ ಆಕಿಗೆ ಕ್ಯಾಬೇಜ್ ಇಷ್ಟ ಆಗಂಗಿಲ್ಲ, ಅದನ್ನು ಬೇರೆ ಹಾಕಿಬಿಟ್ಟಿದ್ನಿ ನಾನು. ಹಿಂಗಾಗಿ ಸ್ವಲ್ಪ ಸಾಫ್ಟ್ ಮಾಡ್ಕೊಂಡ್ರೆ ಅದು ಒಳಗೆ ಹೋಗಿಬಿಡ್ತೈತೆ ಅನ್ನೋ ಕಾರಣಕ್ಕೆ ನಾ ಹಂಗೆ ಮಾಡ್ಕೊಳತ್ತೇನೆ. ಇದು ತರಕಾರಿ ಎಲ್ಲ ಚಂದಂಗೆ ಬೇಯೋ ಅಷ್ಟ್ರಾಗ ನಾವೇನು ಮಾಡಿಬಿಡೋಣಪ್ಪ ಅಂದ್ರೆ ಬೇಬಿ ಕಾರ್ನದ ಬೆನಿಫಿಟ್ಸ್ ತಿಳ್ಕೊಳ್ಳೋಣ. ಇದು ನೋಡ್ರೆ ಬೇರೆ ಎಲ್ಲ ಜೋಳ ಅದು ಕಂಪೇರ್ ಮಾಡಿದ್ರೆ ಇದ್ರೊಳಗೆ ಸ್ವಲ್ಪ ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಭಾಳ ಇರ್ತೈತಿ. ಹಿಂಗಾಗಿ ಇದನ್ನು ವೇಟ್ ಲಾಸಿಗೆ ನಾವು ಆರಾಮಾಗಿ ಯೂಸ್ ಮಾಡ್ಬೋದು, because ಇದ್ರಾಗ ಕ್ಯಾಲರಿ ಭಾಳ ಕಡಿಮೆ ಇರ್ತೈತಿ. ಅಷ್ಟೇ ಅಲ್ಲದೆ ಇದ್ರಾಗ ಫೈಬರ್ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಕರಳಿನ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದು. ಮತ್ತು ಇದನ್ನು ತಿಂದಮೇಲೆ ಭಾಳ ತನಕ ನಮ್ಗೆ ಹಸು ಆದಂಗೂ ಅನ್ಸಂಗಿಲ್ಲ. ಆಮೇಲೆ ಈಗ ನಾವೇನು ಈಗಿನ ಜನ್ರೇಷನ್ದಾಗ ಮೊಬೈಲ, ಲ್ಯಾಪ್ಟಾಪ್ ಇವನ್ನೆಲ್ಲ ಭಾಳ ನೋಡೋದ್ರಿಂದ ಕಣ್ಣು ಭಾಳ ಹಾಳಾಗ್ಬಿಟ್ಟಿರ್ತಾವೆ. ಬಟ್ ಈ ಬೇಬಿ ಕಾರ್ನ್ ಒಳಗಿರೋ ವಿಟಮಿನ್ ಎ ಇಂದ ಏನಾಗ್ತೈತಿ, ಕಣ್ಣಿನ ಆರೋಗ್ಯಕ್ಕೆ ಇದು ಭಾಳ ಒಳ್ಳೇದು. ಜೊತೆಗೆ ಇದ್ರೊಳಗೆ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ನಮ್ಮ ಚರ್ಮದ ಕೋಶಗಳನ್ನು ಸರಿಪಡ್ಸೋಕ್ಕೂ ಇದು ಭಾರಿ ಹೆಲ್ಪ್ ಮಾಡ್ತೈತಿ. ಆಬ್ವಿಯಸ್ಲಿ ನಾನು ಆಲ್ರೆಡಿ ಹೇಳ್ದಂಗೆ ಯಾರೆಲ್ಲ ಪ್ರೆಗ್ನೆಂಟ್ ಅದೀರಿ ದಯವಿಟ್ಟು ಬೇಬಿ ಕಾರ್ನ ತೊಗೋರಿ, because ಇದ್ರೊಳಗಿರುವಂಥ ಪೋಲೇಟ ಅಥವಾ ಪೋಲಿಕ್ ಆ್ಯಸಿಡಿಂದ ಮಗುವಿನ ಬೆಳವಣಿಗೆ ಆಗ್ತೈತಿ, ಬ್ರೇನ್ ಬೆಳವಣಿಗೆ ಆಗ್ತೈತಿ. ಮತ್ತು ಯಾವ್ದಾರ ಮಗುವಿಗೆ ಅಸಹಜ ಅನ್ವಾಂಟೆಡ್ ಏನಾದರೂ ಡಿಸೀಸಸ್ಗಳಿದ್ರೂ ಕೂಡ ಕೆಲವು ಲಕ್ಷಣಗಳನ್ನು ತಡೆಗಟ್ತೈತಿ. ಅಷ್ಟೇ ಅಲ್ಲದೆ ಇದ್ರೊಳಗೆ ಭಾಳ ಫೈಬರ್ ಇದ್ದು ಕಡಿಮೆ ಕೊಲೆಸ್ಟ್ರಾಲ್ ಇರೋದ್ರಿಂದ ಇದು ನಮ್ಮ ದೇಹದ ಹೃದಯ ರೋಗಕ್ಕೂ ಭಾಳ ಒಳ್ಳೇದು. ಅಷ್ಟೇ ಅಲ್ಲದೆ ಇದನ್ನು ಮೇನ್ ಏನಪ್ಪ ಅಂತಂದ್ರೆ ಡಯಾಬಿಟಿಕ್ ಕಂಟ್ರೋಲ್ಗೆ ಈ ಬೇಬಿ ಕಾರ್ನ ಯೂಸ್ ಮಾಡ್ತಾರೆ. ಸೊ ಹೀಗೆಲ್ಲ ತರಕಾರಿ ಬೆಂದ ಮೇಲೆ ನಾ ಇಲ್ಲೇನು ಮಾಡತ್ತೀನಿ, ಮನ್ಯಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊ ಕೆಚಪ್ಪ, ಆಮೇಲೆ ಚಿಲ್ಲಿ ಸಾಸ ಏನಂತೀರಿ ಸಿಜ್ವಾನ್ ಸಾಸ, ಅದನ್ನು ಮತ್ತು ಸೋಯಾ ಸಾಸನ್ನು ನಾನಿಲ್ಲಿ ಹಾಕ್ಕೊಳತ್ತೇನೆ. ಸೋಯಾ ಸಾಸನ್ನ ಹೊರಗಿಂದ ತೊಗೊಂಡು ಬಂದಿದ್ನಿ, ಅವತ್ರನ್ನೆಲ್ಲ ಹಾಕ್ಕೊಂಡು ಚಂದಂಗೆ ಇಲ್ಲಿ ಕಲಿಸ್ಕೊಳತ್ತೇನೆ. ನಿಮಗೆ ಇನ್ನೊಂದು ಸ್ವಲ್ಪ ತರಕಾರಿ ಎಲ್ಲ ಕ್ರಿಸ್ಪಿ ಬೇಕಾಗಿತ್ತಂದ್ರೆ ಸಾಸ್ಗಳ್ನ ಆಮೇಲೆ ಹಾಕೋರಿ. ನಾ ಆಲ್ರೆಡಿ ಹೇಳೇನಲ್ಲ, ಮಗುವಿಗೆ ಸ್ವಲ್ಪ ತಿನ್ನಕ್ಕೆ ಚಲೋ ಆಗ್ಬೇಕು, ಅದಕ್ಕೆ ಸಾಸ್ ಎಲ್ಲ ಮೊದ್ಲು ಹಾಕ್ಕೊಳತ್ತೇನೆ. ಮತ್ತು ಸಾಸ್ಗಳು ಸ್ವಲ್ಪ ಜಾಸ್ತಿನೇ ನಾ ಇಲ್ಲೇ ಹಾಕ್ಕೊಂಡೇನಿ, ಯಾಕಂದ್ರೆ ಆಕಿಗೆ ಟೊಮ್ಯಾಟೊ ಕೆಚಪ್ ಭಾಳ ಇಷ್ಟ ಆಗ್ತೈತಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಲ್ರೆಡಿ ನಾವೇನು ಬೇಬಿ ಕಾರ್ನ್ ಏರ್ ಫ್ರೈಯರ್ದೊಳಗೆ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಅವತ್ರನ್ನ ಹಾಕಿ ಚಂದಂಗೆ ಕಲಿಸಿ ಬಿಟ್ರೆ ಮನ್ಯಾಗನ ಮಸ್ತ್ oil free zero oil baby corn manchurian ಮಸ್ತ್ ರೆಡಿ ಆಗ್ತೈತಿ. ನೀವು ಬೇಕಾದ್ರೆ ಮಕ್ಕಳ ಟಿಫನ್ ಬಾಕ್ಸಿಗೂ ಇದನ್ನು ಹಾಕಿ ಕಳಿಸ್ಬೋದು. ರಾತ್ರಿನ ಬೇಬಿ ಕಾರ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಬೆಳಿಗ್ಗೆ ಒಗ್ಗರಣೆ ಹಾಕಿಬಿಟ್ರೆ ಮುಗೀತು, ಮಕ್ಕಳು ಖುಷಿ ಖುಷಿಯಾಗಿ ತಿಂತಾರೆ. Plus hundred percent healthy, because ಒಂಚೂರು ಇದನ್ನು ಆಯಿಲ್ ಹಾಕಿಲ್ಲ ನಾವು. ಇದ್ರ ಮೇಲೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಮತ್ತು ಕೊತ್ತಂಬರಿ ಹಾಕಿ ಸರ್ವ್ ಮಾಡಿದ್ರಪ್ಪ ಅಂತಂದ್ರೆ ವಾಹ್, ಸ್ಪೆಷಲಿ ಈಗ ಚೇಂಜ್ ಆಗಿರೋ ಕ್ಲೈಮೇಟಿಗೆ ಬ್ಯಾಂಗ್ಳೂರ್ ವೆದರಿಗೆ ಅಬ್ಬಬ್ಬಬ್ಬ ಹೇಳಿ ಮಾಡಿಸ್ದಂಗೆ. ಈ ಥರದ್ದು ಡೀಟೇಲ್ಡ್ ಬೆನಿಫಿಟ್ಸ್ನ ನಾನು ಡಿಸ್ಕ್ರಿಪ್ಷನ್ದಾಗ ಕೊಟ್ಟೇನಿ, ಒಂದು ಸತಿ ಚೆಕ್ ಮಾಡ್ಕೋರಿ. ಮತ್ತು ಇಂಥ ಒಳ್ಳೊಳ್ಳೆ ರೆಸಿಪಿಗಾಗಿ, ಇಂಗ್ರೀಡಿಯೆಂಟ್ಸ್ ಬೆನಿಫಿಟ್ಸ್ಗಾಗಿ ನನ್ನ ಅಕೌಂಟ್ನ ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನಾಳೆ ಮತ್ತೊಂದು ವೀಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ ಬಾಯ್.